ವೀಕ್ಷಕರೇ, ಮೈಸೂರು ದಸರಾ ಮೆರವಣಿಗೆಯಲ್ಲಿ ಕಾಣುವ ಗಾರುಡಿ ಗೊಂಬೆಯ ಪೌರಾಣಿಕ ಹಿನ್ನೆಲೆ ನಿಮಗೆ ಗೊತ್ತಾ? ಗೊತ್ತಿಲ್ಲ ಅಂದ್ರೆ ಕಂಪ್ಲೀಟ್ ಆಗಿ ಈ ವಿಡಿಯೋ ನೋಡಿ. ಕರ್ನಾಟಕದ ವಿಶಿಷ್ಟ ಜನಪದ ನೃತ್ಯವಾದ ಈ ಗಾರುಡಿ ಗೊಂಬೆಯನ್ನು ಮಾಯಾಗೊಂಬೆ ಎಂದು ಕರೆಯುತ್ತಾರೆ. ಮಹಾಭಾರತದ ಕಾಲದಲ್ಲಿ ಈ ನೃತ್ಯ ನಡೆದಿತ್ತಂತೆ. ಶ್ರೀಕೃಷ್ಣನ ಪತ್ನಿ ಸತ್ಯಭಾಮೆ ಕೋಪಗೊಂಡಾಗ ಕೃಷ್ಣನೇ ಗಾರುಡಿ ಗೊಂಬೆಯ ವೇಷ ತೊಟ್ಟು ಅವಳ ಕೋಪ ಶಮನ ಮಾಡಿದ್ದನೆಂದು ಪುರಾಣ ಹೇಳುತ್ತದೆ. ಈ ಗೊಂಬೆಗಳು ಬಿದಿರು, ಕಾಗದ, ಮರದ ಚೌಕಟ್ಟಿನಿಂದ ತಯಾರಾಗಿ 10-12 ಅಡಿ ಎತ್ತರದಲ್ಲಿರುತ್ತವೆ. ಕಲಾವಿದರು 40 ಕಿಲೋವರೆಗಿನ ಭಾರದ ಗೊಂಬೆಯನ್ನು ಭುಜದ ಮೇಲೆ ಹೊತ್ತು ಕುಣಿಯುತ್ತಾರೆ. ಕೆಲವೊಮ್ಮೆ 8 ಗಂಟೆಗಳವರೆಗೂ ಈ ನೃತ್ಯ ನಡೆಯುತ್ತದೆ. ಹಾಸ್ಯಮಯ ವಾತಾವರಣ ಸೃಷ್ಟಿಸುವುದರ ಜೊತೆಗೆ ಗಾರುಡಿ ಗೊಂಬೆ ದುಷ್ಟ ಶಕ್ತಿಗಳನ್ನು ತಡೆಹಿಡಿಯುವ ಶಕ್ತಿಯೂ ಹೊಂದಿದೆ ಎಂಬ ನಂಬಿಕೆ ಇದೆ. ಇದೇ ನಮ್ಮ ದಸರಾ ಹಬ್ಬದ ಗಾರುಡಿ ಗೊಂಬೆಯ ಪೌರಾಣಿಕ ಹಾಗೂ ಜನಪದದ ಮಹಿಮೆ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಹಾಗೂ ಬೆಲ್ ಐಕಾನ್ ಒತ್ತಿ. ಧನ್ಯವಾದಗಳು.